PSIEerappaRiti ವರ್ಗಾವಣೆಯಾಗದೆ ಹೋದಲ್ಲಿ ಸಿಎಂ ಎದುರು ಕಪ್ಪು ಪಟ್ಟಿ ಪ್ರದರ್ಶನ ಮಾಡುತ್ತೇವೆ ಎಂದ ರಾಜು ಖಾನಪ್ಪನವರ್. ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದಲ್ಲಿ PSIEerappaRiti ಹಾಗೂ ಅವರ ಸಿಬ್ಬಂದಿ ಕಾರ್ಯ ವೈಖರಿ ವಿರುದ್ಧ ಹಿಂದೂಪರ ಸಂಘಟನೆಗಳ ಮುಖಂಡರು ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿಗೆ ಕುಳಿತು 15 ದಿನಗಳಾದರೂ ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವಾಗಿಲ್ಲ. ಅಲ್ಲದೆ ಇಂದು ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ನಾಳೆ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಮುಖ್ಯಮಂತ್ರಿಗಳು ಬಂದಾಗ ಅವರ ಮುಂದೆ ನಾವು ಕಪ್ಪು ಬಟ್ಟೆ ಪ್ರದರ್ಶಿಸಲಿದ್ದೇವೆ ಎಂದು ಹಿಂದೂಪರ ಸಂಘಟನೆಗಳ ಮುಖಂಡರಾದ ಖಾನಪ್ಪನವರು ಹೇಳಿದರು. ಪಟ್ಟಣದಲ್ಲಿ ಪಿಎಸ್ಐ ದೌರ್ಜನ್ಯ ಖಂಡಿಸಿ ಹಮ್ಮಿಕೊಂಡಿದ್ದ ಮೆರವಣಿಗೆಯು ಪೇಟೆ ಆಂಜನೇಯ ದೇವಸ್ಥಾನದಿಂದ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನೆಹರು ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ನಂತರ ಮೆರವಣಿಗೆ ಮೂಲಕ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸಮಸ್ತ ಹಿಂದೂಪರ ಸಂಘಟನೆಗಳು, ಮುಖಂಡರು, ಮಹಿಳೆಯರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ಕ್ಯಾಮರಾಮನ್ ರಾಜು ಸುರಣಗಿ ಜೊತೆ ವೀರೇಶ್ ಗೋಖರಿ.
ಎಸಗುತ್ತಿರುವ PSI ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು. ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಪಿಎಸ್ಐ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದೇಶಭಕ್ತ ಮಾಜಿ ಸೈನಿಕರಿಗೆ ಕಪ್ಪು ಚುಕ್ಕೆಯಾಗಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಹಿಂದೂ ಬಾಂಧವರೇ, ನಾವು ನೀವು ಸುಮಾರು ಒಂದು ತಿಂಗಳಿಂದಲ ಸನ್ಮಾನ್ಯ ಶ್ರೀ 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 ಈರಣ್ಣ ರಿತ್ತಿ ಅವರ ವರ್ಗಾವಣೆಗಾಗಿ ಈಗಾಗಲೇ ನಾವು ಆರೋಪ ಮಾಡ್ತಾ ಬಂದಿದ್ವಿ. ನಿಮಗೆ ಗೊತ್ತಿರಲಿ, ಅವ್ರ ಭ್ರಷ್ಟತೆ ಎಲ್ಲಿ ಮಟ್ಟ ಐತೆ ಅಂದ್ರೆ ಕೇವಲ 200 ರೂಪಾಯಿಗೆ ಐತಿ. ಎಷ್ಟೇ? ಕೇವಲ 200 ರೂಪಾಯಿ. ನಾಚಿಕೆ ಆಗ್ಬೇಕು. ಮೇಲಿನ ಅಧಿಕಾರಿಗಳು ಹೇಳ್ತಾರ, ಅವ್ರಿಗೆ ಒಂದು ಏನದು ಮೈ ಮೇಲೆ ಹಾಕೊಳಕ ಬಾಡಿ ಕ್ಯಾಮ್ರಾ ಇರ್ತೈತೆ ಅಂತ ಹೇಳ್ತಾರ. ಆ ಬಾಡಿ ಕ್ಯಾಮ್ರಾದೊಳಗೆ ದಯಮಾಡಿ, ಇಲ್ಲ ಪಾಪ DYSP ಸಾಹೇಬರು ಬಂದಾರ, ಅವ್ರೊಮ್ಮೆ ಅದನ್ನ ಸ್ವಲ್ಪ ಎನ್ಕ್ವೈರಿ ಮಾಡ್ಬೇಕು. ನನ್ನ ಕಡೆ ಆಧಾರ್ ಸಹಿತ ಐತಿ, ಇದನ್ನ ನಾಳೆ ಬೆಳಿಗ್ಗೆ ನಾನು SP ಸಾಹೇಬ್ರಿಗೆ ಕೊಡ್ತೀನಿ. ನೋಡ್ರಿ, ಪೊಲೀಸ್ ಇಲಾಖೆ ಒಬ್ಬ ವಾಹನ ಚಾಲಕ ಏನು ತನ್ನ ವಾಹನ ಚಾಲನೆ ಮಾಡ್ಕೊಂತ ಲಕ್ಷ್ಮೇಶ್ವರದಿಂದ ಗದಗ ಹೋಗೋ ಸಂದರ್ಭದೊಳಗ ಮೊನ್ನೆ 5/11/2025ಕ್ಕೆ ಇವ್ರು ಗಾಡಿ ಹಿಡ್ದಾರ. ಎಷ್ಟು ಗಂಟೆಕ ಇವರ ಸಮಯ ಹಾಕ್ಯಾರ? 12 ಗಂಟೆಕ ಇವ್ರು ಗಾಡಿ ಹಿಡ್ದಾರ, ಸಮಯ ಹಾಕ್ಯಾರ. ಮತ್ತ ಇವ್ರು ಟೈಮ್ ಕೊಡ್ತಾರ 5, 11, 12. ಅವತ್ತ ನೀವು ಲಕ್ಷ್ಮೇಶ್ವರ ಕೋರ್ಟಿಗೆ 10:30 ಹೋಗ್ರಿ ಅಂತ ಹೇಳ್ತಾರ. ಅಂದ್ರ ಏನಿದು, ಯಾರಿಗೆ ಹುಚ್ಚರು ಮಾಡಂತಾರ ಇವ್ರ ಮಂದಿಗೆ? ಸ್ವಲ್ಪ ಮಾಧ್ಯಮದವ್ರು ಇದನ್ನು ಗಮನಿಸ್ರಿ. ಇದು ವಿತ್ ಅವ್ರದ ಪ್ರೂಫು, ಮತ್ತ ನಮ್ಮ ಕಾರ್ಯಕರ್ತ ಅದನ್ನ ಆಡಿಯೋ ಮಾಡ್ಕೊಂಡನ. ಅವಾಗ ಯಾರ ಗಾಡಿ ಚಾಲಕಿದ್ದ ಅವ ಆಡಿಯೋ ಮಾಡ್ಕೊಂಡನ. ಇದು ಅತ್ಯಂತ ಭ್ರಷ್ಟತೆ. ಮತ್ತೆ ಈ ದುಡ್ಡು ಏನಾರ ನಮ್ಮ SP ಸಾಹೇಬ್ರಿಗೆ ಏನಾದ್ರೂ ಹೋಗುತ್ತಾನೆ? ಮತ್ತೆ SP ಸಾಹೇಬ್ರ ಈ 200 ರೂಪಾಯಿ ಸಂಬಂಧ ಏನಾರ ಇವ್ರನ್ನ ಉಳಿಸ್ಕೊಂಡಾರ ಇಲ್ಲಿ ನೋಡ್ರಿ. 12 ಗಂಟೆಗೆ ಅವರ ಹಿಡಿದಿದ್ದು ಹಾಕ್ಯಾರ ಸಮಯನ 10:30. ನಾವು ಅವ್ರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ.
ನಾವು ಅವ್ರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ನೀವು ಯೋಚನೆ ಮಾಡ್ರಿ, ಈ ಹೋರಾಟ ಎಲ್ಲೂ ನಿಂದ್ರಂಗಿಲ್ಲ ಈರಣ್ಣ ರೀತಿ ಹೋಗುವವರೆಗೂ. ಈಗ ಹೇಳ್ತಾ ಹೇಳ್ತಾ ಒಬ್ರು ಹಿರಿಯರು ಹೇಳಿದ್ರು, ಪಾರ್ಟಿಗಳು ನಡೀತಾವ ಅಂತೇಳಿ. ಈ ಹಿಂದೂ ಲಕ್ಷ್ಮೇಶ್ವರದೊಳಗೆ ಅದ ಮಾಡ್ಯಾರ. ಅಲ್ಲಿಯೂ ಜನರು ನಮ್ಮ ವಿರುದ್ಧ ಹೋರಾಟಕ್ಕೆ ದುಡ್ಡು ಕೊಟ್ಟ ಕಳ್ಸ್ಯಾರ. ರಾಜು ಖಾನಪ್ಪನವ್ರ ಮೇಲೆ ಹಲ್ಲೆ ಮಾಡಕ್ಕೂ ಕಳ್ಸ್ಯಾರ. ಆದ್ರೆ ನಾವು ಯಾವ್ದಕ್ಕೂ ಜಗ್ಗಂಗಿಲ್ಲ, ಬಗ್ಗಂಗಿಲ್ಲ. ಕೆಲವೊಂದಿಷ್ಟು ಜನರು ಮಾಡಿರ್ಬೋದು, ಆದ್ರೆ ಅವ್ರು ತಿಳ್ಕೊಂಡಿಲ್ಲ. ಒಂದು ಗಾಜಿನ ಮನೆ ಕಲ್ಲು ಹೋಗಿದ್ರ ನಾನು ಗಾಜಿನ ಮನ್ಯಾಗ ಇಲ್ಲ ಅಂತ ತಿಳ್ಕೊಂಡ್ರ, ಸ್ವಾಮಿ ತಾವು ರಸ್ತೆ ಬದಿ ಒಳಗೆ ವ್ಯಾಪಾರ ಮಾಡ್ತೀರಿ, ತಮಗ ನಾವು ಸುಮ್ಮನೆ ಬಿಡೋದಲ್ಲ. ನಾನು ಒಬ್ಬ ಹೋರಾಟಗಾರ, 27 ವರ್ಷ ಸಾರ್ವಜನಿಕ ಜೀವನ ಇತ್ತಂದು ಆ ಇಡೀ ಜೀವನನ ಸಾಯುವವರೆಗೂ ಗಂಧ ಹೆಂಗ್ ತೈತಾರಲ್ಲ ಹಂಗ ಸಮಾಜಕ್ಕೆ ತೈಬೇಕಂತ ಬಂದವ ನಾನು. ಅದಕ್ಕ ಶಿರಹಟ್ಟಿ ಒಳಗೆ ನಿನ್ನೆ ಮೊನ್ನೆ ಯಾರ್ಯಾರು ಆಟ ಆಡಿರಲ್ಲ ಅವರಿಗೆ ಕಾನೂನಾತ್ಮಕ ಉತ್ತರ ಕೊಡದೆ ಹೋಗಂಗಿಲ್ಲ. ನಿಶ್ಚಿತವಾಗಿ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ಇನ್ನ ಶಿರಹಟ್ಟಿ ಒಳಗ ಯಾರ್ಯಾರು ಸಹಕಾರ ಕೊಡದ ಅಂಗಡಿ ತೆಗದೀರಿ ಅವರು ಕಾನೂನು ಸ್ವಾಮಿ ತಮಗ್ ಗೊತ್ತಿಲ್ಲ, ನೀವು ಆ ಪುಸ್ತಕ ಓದ್ಕೊಂಡಿಲ್ಲ. ನಾನು ಸುಮಾರು 4 ವರ್ಷದಿಂದ ಆ ಪುಸ್ತಕ ಓದ್ಕೊಂತ ಬಂದೀನಿ. ನೀವು ಒಂದು ಕಿರಾಣಿ ಅಂಗಡಿ ತೆಗಿಬೇಕಂದ್ರು ಕೂಡ ಅದಕ್ಕೊಂದು ಕಾನೂನು ಐತಿ. ಆ ಕಾನೂನು ನೀವು ಪಾಲನೆ ಮಾಡ್ರಿ ಹಂಗಿಲ್ಲ. ಇನ್ನು ಮೇಲೆ ಮಾಡ್ರಲ್ಲ, ಯಾರ್ಯಾರು ವಿರೋಧ ಮಾಡ್ರಿ ಅವರಿಗೆ ನೀರು ಕುಡಿಸೋದ. ಅದಕ್ಕ ನಾನಿಲ್ಲಿ ಸೇರಿದಂತ ಎಲ್ಲ ಹಿಂದೂ ಬಾಂಧವ್ರಿಗೆ ಹೇಳ್ತೀನಿ, ಇವ್ರಿಗೆ ನೀರು ಕುಡಿಸುವ ಹೊತ್ನಾಗ ನಾನು ಒಬ್ಬನ ಸಾಕಾಗಂಗಿಲ್ಲ, ನೀವು ನನ್ನ ಜೊತೆ ಇವ್ರ ಮೂಗ್ ಹಿಡಿಯಾಕ್ಬೇಕು, ನೀವೆಲ್ಲರೂ ಬರ್ತೀರ ಅಂತ ಹೇಳ್ತಾ ನನ್ನ ಮಾತಾಗ ವಿರಾಮ.
ಮಿಡಿಯದ ಹೃದಯ ಹೃದಯವೇ ಅಲ್ಲ.
ಇದು ಗದಗ ಜಿಲ್ಲೆ ಒಳಗೆ ಏನು SP ಸಾಹೇಬರು ಮತ್ತೇನು ಉಸ್ತುವಾರಿ ಸಚಿವರು ಕುಂತಾರಲ್ಲ, ಕಾನೂನು ಸಚಿವರು, ಅವ್ರು ಕೇಳೋಂಗಿರ್ಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ನಾನು ಬೇಕಂದ್ರೆ ಅವ್ರಿಗೊಂದು ಜೆರಾಕ್ಸ್ ಕಾಪಿ ಕೊಡ್ತೀನಿ, ಅವ್ರ ಆಫೀಸ್ ಒಳಗೆ ಒರಿಜಿನಲ್ ಕಾಪಿ ತೆಗೆದು ನೋಡ್ಲಿ. 12 ಗಂಟೆಗೆ ಟೈಮ್ ಹಾಕ್ಯಾರ, 10:30 ಕೋರ್ಟ್ ಹೋಗ್ಬೇಕಂತ ಅಲ್ಲೇ 200 ರೂಪಾಯಿ ಲಂಚ ತಗೊಂತಾರ. ಇಂಥ ಅಧಿಕಾರಿಗಳನ್ನ ಇಡೋದೇನು? ಇನ್ನ ಟ್ರ್ಯಾಕ್ಟರ್ ವಿಷಯವಾಗಿ ಹೇಳಿದ್ರು. ಆ ಟ್ರ್ಯಾಕ್ಟರ್ ಟೇಲರ್ 10 ದಿನದ ಮುಂಚೆ ಮಾಡ್ರಿ. ಆ ಅಧಿಕಾರಿ ದಾಹ ಎಷ್ಟೈತಂದ್ರ, ಒಬ್ಬ ಬಡ ರೈತರು ಒಂದು ಟ್ರಾಲಿ ತೊಗೊಂಡ್ರೆ ಅದಕ್ಕೆ 1.5 ಲಕ್ಷ ರೂಪಾಯಿ ಇರ್ತೈತಿ.